Hi friends, welcome back to serial sante. Neenadena ಶುಕ್ರವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ವಿಕ್ರಮನ ಕಾಪಾಡೋದಕ್ಕೆ ಅಂತಲೇ ವೇದ ರೌಡಿಗಳನ್ನೆಲ್ಲ ಹೊಡೆದು ಓಡಿಸಿರ್ತಾಳೆ. ಇದನ್ನು ತಿಳಿದಿದ್ದ ನಾಯಕರು ಬಂದು ಫೋನ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡೋ ನೀನು ಅಂತ ಹೇಳ್ತಾರೆ. ಆದರೆ ಇಲ್ಲ ನಾಯಕರೇ, ಅವ್ರು ಹೇಳೋದನ್ನೇ ಕೇಳಿಸ್ಕೊಳ್ಳೋದೇ ಇಲ್ಲ ಅವರು ಹುಡುಗರು, ಹಾಗಲ್ಲ ಹೀಗೆ ವಿಕ್ರಮ್ಗೆ ಏನಾಯಿತೋ ಏನೋ ಅಂತ ಹೇಳಿದಾಗ, ಇಲ್ಲ ವೇದಾನೇ ಎಲ್ಲರನ್ನೂ ಹುಡುಗರನ್ನ ಹೊಡೆದಾಕಿದ್ಲಂತೆ ಅಂತ ಹೇಳ್ತಾರೆ. ಒಂದು ವಿಡಿಯೋ ಕಾಲ್ ಮಾಡೋ, ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ವಿಡಿಯೋ ಕಾಲ್ ಮಾಡ್ತಾನೆ. ಅದನ್ನು ವೇದ ತಗೋತಾಳೆ. ನಿನ್ನ ಚೇಳ ಮಾಡ್ತಾ ಇದ್ದಾನೆ ಅಂತ ಹೇಳಿ ತೊಗೊಂಡು, ಅಲ್ಲ ನಾಯಕರು ಅಂತ ಹೇಳಿ ಮಾತಾಡ್ತಾಳೆ. ಹಾಗೆ ನನ್ನ ಗಂಡ ಮಾತಾಡೋದಿಲ್ಲ, ಅವ್ರು ವ್ರತ ಮಾಡ್ತಾ ಇದ್ದಾರೆ, 21 ದಿನದ ವ್ರತ, ಹಾಗೆ ಮೌನಾಚರಣೆಯಲ್ಲಿದ್ದಾರೆ, ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಕೊಡಮ್ಮ ನೀನು ಅವ್ರಿಗೆ ಅಂತ ಕೇಳಿದ್ರೆ ರಿಕ್ವೆಸ್ಟು ಅಂತ ಹೇಳಿ 30 ಸೆಕೆಂಡ್ ಮಾತ್ರ ಟೈಮ್ ಕೊಡ್ತಾಳೆ. ಹಾಗೆ ನೀನು ಹೇಗಿದೆಯಾ, ಏನು ಮಾಡ್ತಾ ಇದೆಯಾ, ಅವ್ರು ರೌಡಿಗಳು ಅಟ್ಯಾಕ್ ಮಾಡಿದ್ರಂತೆ ಅಂತ ಎಲ್ಲ ಹೇಳ್ತಾ ಇರಬೇಕಾದ್ರೆ ಹಾಗೆ ಸನ್ನೆ ಮಾಡ್ತಾ ಇರ್ತಾನೆ, ಅದು ಅರ್ಥ ಆಗೋದಿಲ್ಲ. ಹೇಗಿದೆಯಾ ಅಂತ ಕೇಳಿದಾಗ ಕೈ ಸನ್ನೆ ಮಾಡ್ತಾನೆ. ಏನೋ ಹಾಗೆ ತೋರಿಸ್ತಾ ಇದೆಯಾ ಅಂತಂದರೆ ಆಗ ಅವ್ರ ಹೆಂಡ್ತಿ ಹೇಳ್ತಾರೆ ಚೆನ್ನಾಗಿದ್ದಾನಂತೆ ಅಂತ. ರೌಡಿಗಳು ಅಟ್ಯಾಕ್ ಮಾಡಿದ್ರಂತೆ ಲೊಡ್ಡೆ ಕಡೆಯವರು ಅಂತ ಹೇಳಿದಾಗ, ನನ್ನ ಹೊಡಿತೀಯೇನೋ ನೀನು ಅಂದರೆ, ಇಲ್ಲ ಇಲ್ಲ ವೇದ ಹೊಡೆದಾಕದ್ಲ ಅವನು ಸರಿ ಅಂತ ಮಾತಾಡ್ತಾರೆ. ಬೇಕಾದ್ರೆ ಟೈಮ್ ಅಪ್ ಅಂತ ಹೇಳಿ ಫೋನ್ ತೊಗೋತಾಳೆ. ಹಾಗೆ ಇನ್ನು 21 ದಿನ ನನಗೆ ನನ್ನ ಗಂಡನಿಗೆ ತೊಂದರೆ ಕೊಡಬೇಡ್ರಿ ಅಂತ ಹೇಳ್ತಾಳೆ. ಕಟ್ ಮಾಡ್ತೀನಿ ಅಂತ ಹೇಳಿದಾಗ ಹಾಂ ಅಂತಾನೆ, ಫೋನ್ನ ಅಂತ ಹೇಳಿ ಫೋನ್ ಕಟ್ ಮಾಡಿ ಫೋನ್ ಕೊಟ್ಟಂಗೆ ಕೊಟ್ಟು ಫೋನ್ ಈಸ್ಕೊಬಿಡ್ತಾಳೆ. ಇದನ್ನು ನೋಡಿದ್ದು ನಾಯಕರ ಹೆಂಡತಿ ಬಂದು, ಹೀಗೆ ಬಿಟ್ಟರೆ ನನ್ನ ಮಂಗಲ್ಯಕ್ಕೇ ಕುತ್ತಾಗುತ್ತೆ, ಇವ್ರಿಗೆ ಅತಿಯಾದ ನಂಬಿಕೆ ಇದೆ ವಿಕ್ರಮ್ ಮೇಲೆ, ವಿಕ್ರಮ್ ಅಂತ ಇನ್ನೊಂದು ಹುಡುಗನ ನಾವು ರೆಡಿ ಮಾಡಲೇಬೇಕು ಅಂತ ಅನ್ಕೋತಾ ಇರ್ತಾರೆ. ಆದರೆ ನಾಯಕರು ಹೇಳ್ತಾರೆ, ಅವನ ಹೆಂಡ್ತಿ ಕಾಣೆ ಆಗಿದ್ದಾಗ ಅವ್ನು ಎಷ್ಟು ಹುಡುಕಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ ನನಗೆ ಗೊತ್ತು, ಆದರೆ ಅವನ ಹೆಂಡ್ತಿ ಕೊಟ್ಟಿರೋ ಮಾತು ಮುರಿಯೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಶೈಲುನು ಪ್ರೀತಮ್ ಬಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ವೇದ ಬಂದು ವಿಕ್ರಮ್ ಮೇಲೆ ಮಾಡಿದ್ದ ಅಸ್ತ್ರನೇ ಉಪಯೋಗಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬಟ್ ಅವನು ಒಪ್ಪೋದಿಲ್ಲ. ಯಾಕೆ ಅಂದರೆ ನಾನು ಸಾಯೋದಕ್ಕೆ ರೆಡಿ ಇಲ್ಲ, ನಾನು ಬದುಕಬೇಕು ಅಂತ ಹೇಳ್ತಾನೆ. ಇನ್ನೊಂದು ಪ್ಲ್ಯಾನ್ ಮಾಡ್ತಾರೆ, ಇಬ್ಬರು ಕೈ ಜೋಡಿಸಿರ್ತಾರೆ. ಹಾಗೆ ಮನೆಗೆ ಬಂದ ಮೇಲೆ ವೇದ ಸ್ನಾನ ಮಾಡೋದಕ್ಕೆ ಅಂತ ತಣ್ಣೀರು ಸ್ನಾನ ಮಾಡೋದಕ್ಕೆ ಹೇಳ್ತಾಳೆ ಬೆಳಗ್ಗೆಗೆ. ಆದರೆ ಒಪ್ಕೊಳ್ಳೋದೇ ಇಲ್ಲ ವಿಕ್ರಮ್ಮು. ನಾನು ಬೆಳಗ್ಗೆ 4 ಗಂಟೆಯಲ್ಲೇ ಮಾಡಿದ್ದೀನಿ, ನಿನಗೆ ಬರೋ ಕಷ್ಟ ಇಲ್ಲ ನನಗೂ ಇರಲಿ, ಇಬ್ಬರು ಸೇರಿಸಿ ಮಾಡೋಣ ಅಂತ ಹೇಳಿ ಗಂಡನಿಗೆ ಸಮಾಧಾನ ಮಾಡಿ ನೈಸ್ ಮಾಡಿ ಸ್ನಾನಕ್ಕೆ ಕಳಿಸ್ತಾಳೆ. ಹಾಗೆ ವಿಕ್ರಮ್ ಶೈಲುನು ವೆಂಕಟ್ ಇಬ್ಬರೂ ಬೆಟ್ಸ್ ಕಟ್ಕೋತಾ ಇರ್ತಾರೆ. ಯಾವ ವಿಷಯಕ್ಕೆ 10,000 ಬೆಟ್ಸ್ ಕಟ್ತಾ ಇರ್ತಾರೆ, ನಿಮ್ಮ ಹತ್ರ ದುಡ್ಡಿಲ್ಲ ಆದರೂ ನೀವು ಹೇಗೆ ಬೆಟ್ಸ್ ಕಟ್ತಾ ಇದ್ದೀರಾ ಅಂತ ಎಲ್ಲ ಕೇಳಿದಾಗ, ನಾನು ಸಾಲ ಮಾಡಿ ಆದರೂ ತೊಗೊಂಬರ್ತೀನಿ, ಇವತ್ತಾದ್ರೂ ಸೋಲೇ ಸೋಲ್ತಾನೆ ಅವನು ಅಂತ ಬೆಟ್ಸ್ ಕಟ್ತಾ ಇರಬೇಕಾದ್ರೆ ಹಾಗೆಯೇ ಅಲ್ಲಿಗೆ ದೊಡ್ಡಣ್ಣನೂ ಹಾಗೆ ಅತ್ತಿಗೆ ಇಬ್ಬರು ಬರ್ತಾರೆ. ಏನು ಅಂತ ಕೇಳಿದಾಗ ಆಗ ವೆಂಕಟ್ ಹೇಳ್ತಾನೆ, ಇಲ್ಲ ಈ ಥರ ನಿನ್ನೆ ನಾವಿದ್ವಿ, ಆಯಿತು, ಇವತ್ತು ಯಾರು ಬಂದು ವ್ರತನ ಭಂಗ ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿದಾಗ ಆಗ ವಿಷ್ಣು ಹೇಳ್ತಾನೆ, ನಾವೆಲ್ಲ ಏನು ಮಾಡ್ತಾಯಿದ್ದೀರಾ ನೀವು, ಅವ್ನು ಚೆನ್ನಾಗಾಗಲಿ ಅಂತ ಕೇಳ್ಕೊಬೇಕು ಅಂತ ಹೇಳಿದಾಗ ಆಗ ಅವ್ರು ದೊಡ್ಡದ್ಕೆ ಹೇಳ್ತಾಳೆ, ನಾವೆಲ್ಲ ಇದ್ದು ಏನೂ ಮಾಡೋಕ್ಕಾಗಿಲ್ಲ, ಅವಳ ಗಂಡನ್ನ ಅವಳೇನೆ ಕಾಪಾಡ್ಕೊಂಡಿರೋದು, ಅವ್ನು ಇವತ್ತು ಮಾತು ಮೀರಲ್ಲ ಅಂತ. ಹಾಗೆ ವಿಷ್ಣು, ನೀನು ಹೋಗಿ ನನಗೆ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಬಾ, ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ವೆಂಕಟ್ ಮೇಲೆ ಶೈಲು ಬಂದು, ನಾನು ನಿನ್ನ ಬೆಡ್ಸ್ ಕಟ್ಟಲ್ಲ ಸ್ವಾಮಿ, ನೀವು ಇಲ್ಲಿಂದ ಹೋಗಿ ಅಂತ ಹೇಳಿ ಕಳಿಸ್ಬಿಟ್ಟು ಶೈಲು ಹೊರಟೋಗ್ತಾಳೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಬಾ ಅಂತ ಹೇಳಿ ಕರ್ಕೊಂಡು ಕೆಳಗಡೆ ಬಂದು ಅಮ್ಮನ ಆಶೀರ್ವಾದ ಪಡ್ಕೊಳೋದಕ್ಕೆ ಅಂತ ಹೇಳ್ತಾಳೆ ವೇದ. ಆದರೆ ವಿಕ್ರಮ್ ಬಂದು ಮೇಲೆ ನಿಂತ್ಕೊ, ನನ್ನ ಕೈಯಲ್ಲಿ ಬಗ್ಗಕ್ಕೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ ಕಿವಿ ಹಿಂಡಿ, ಏನೋ ಮಾಡ್ತಾ ಇದೀಯ ನೀನು, ಉದ್ದ ಇದ್ದೀನಿ ಅನ್ನೋ ಅಹಂಕಾರನ ನಿನಗೆ, ನನ್ನ ಕಾಲಿಗೆ ಮುಗಿ ಅಂತ ಹೇಳಿ ಕಿವಿ ಹಿಂಡುತ್ತಾಳೆ. ಆಗ ನೋವಾಗುತ್ತೆ ಅಮ್ಮ, ಅಳಬಾರ್ದ, ಕೋಪ ಮಾಡ್ಕೊಬಾರ್ದು ಅಂತ ಹೇಳಿದ್ದಾರೆ, ಅಳಬಾರ್ದು ಅಂತಲ್ಲ ಅಲ್ವಾ ಅಂತ. ಮಗನೇ, ನಾನು ನಿಂಗೆ ಆಶೀರ್ವಾದ ಅಂತೂ ಮಾಡ್ತೀನಿ, ಆದರೆ ನೀನು ಕೋಪ ಮಾಡ್ಕೊಬಾರ್ದು ಅಂತ ಹೇಳಿ ರಾವಣ ರಾಮನ ಕತೆ ಹೇಳ್ತಾರೆ. ರಾಮ ರಾವಣ ಇಬ್ಬರು ಹುಟ್ಟಿರೋದು ಒಂದೇ ವಂಶದಲ್ಲಿನೇ, ಆದರೆ ರಾವಣ ಆಯ್ಕೊಂಡಿದ್ದು ಕೆಟ್ಟತನ, ರಾಮ ಆಯ್ಕೊಂಡಿದ್ದು ಒಳ್ಳೆತನ ಅಂತ. ಆಗ ಪರಾಕ್ರಮ ಇದ್ರೇ ಇವಾಗ ನಿನ್ನ ಮಗ ಅಂತವ್ರು ಇರಬೇಕು ಅಂತ ಕೇಳ್ಕೊತಾರೆ, ಅಂದರೆ ನೀನು ಒಳ್ಳೆ ದಾರಿ ಹಿಡಿಬೇಕು ಅಂತ ನನ್ನ ಆಸೆ ಅಂತ ಕೇಳಿ ಆಶೀರ್ವಾದ ಪಡ್ಕೊತಾರೆ. ಹಾಗೆ ಗುಂಡ ಮಾವನ ಆಶೀರ್ವಾದ ತಗೋ ಅಂತ ಹೇಳಿದಾಗ ಆಗದೆ ಇರೋ ಕೆಲಸ ಇದೆಲ್ಲ, ಕೋಪ ಮಾಡ್ಕೊತಾರೆ ಅಂದರೆ ಒಂದಿನ ಕೋಪ ಮಾಡ್ಕೊತಾರೆ, ಎರಡು ದಿನ ಕೋಪ ಮಾಡ್ಕೊತಾರೆ, ಮೂರನೇ ದಿನ ಏನು ಕೋಪ ಮಾಡ್ಕೊಳೋದಿಲ್ಲ ಅಂತಲೇ ಹೇಳ್ತಾಳೆ. ಬಸ್ಸು ಆಗದೆ ಇರೋ ಕೆಲಸ ಏನಕ್ಕೆ ಬೇಕಾ ಇವೆಲ್ಲ ಅಂತ ಹೇಳಿದಾಗ ಹಾಗೆಲ್ಲ ಏನಿಲ್ಲ ಅಕ್ಕ, ನೀವು ಆರಾಮಾಗಿರಿ, ಅವ್ನು ಪಡ್ಕೊಂಡ್ಲಿ ಅಂತ ಹೇಳಿ ಕಳಿಸ್ತಾಳೆ. ಹಾಗೆ ಮೇಷ್ಟ್ರ ಹತ್ರ ಆಶೀರ್ವಾದ ಪಡೆಯೋಕ್ಕೆ ಹೋದರೆ ನಾನು ಕೊಡೋದಿಲ್ಲ ಅಂತಲೇ ಹೇಳ್ತಾನೆ. ಪಾದರಕ್ಷಣೆ ಎತ್ಕೊಂಡು ಅಪ್ಪ ಇದೇ ನನಗೆ ನಿಮ್ಮ ಪಾದ ಅಂದ್ಕೊಂಡು ಮುಟ್ತಾ ಇದ್ದೀನಿ ಅಂತ ಹೇಳಿದಾಗ ಮನಸ್ಸು ಕದಲುತ್ತೆ ಮೇಷ್ಟ್ರದ್ದು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. Thank you so much, bye.